ಅತ್ತೆ ಅತ್ತೆ ಉಪ್ಪಿಟ್ಟು ಕೇಸರಿ ಬಾತ್ ಹೆಂಗಿತ್ತು? ಚೆನ್ನಾಗಿತ್ತಾ? ಉಂಕನ ಚೆನ್ನಾಗಿತ್ತು. ಈಗ ನೀನು ಹಾಕ ತಿನ್ನೋಗು. ಬೇಡಿ, ನಾನು ಆಮೇಲೆ ತಿಂತೀನಿ. ಯಾಕೆ ಆಲೆ ಟೈಮ್ ಆಗೋದಿಲ್ಲ? ಅತ್ತೆ ಅದು ಇಲ್ಲಿ ಯಾವುದಾದ್ರೂ ಹತ್ರದಲ್ಲಿ ದೇವಸ್ಥಾನ ಇದ್ದದಾ? ದೇವಸ್ಥಾನವಾ? ಹ್ಞೂ ಅದೇ. ಯಾಕವ, ಯಾಕೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಾ? ಓ, ಅದಕ್ಕೆ ನೀರ್ಗಿರು ಈಗ ರೆಡಿಯಾಗಿದೆ. ಏನು ಸಮಾಚಾರ? ಏನಿಲ್ಲ ಅತ್ತೆ, ಅದು ಇವತ್ತು ನಾನು ಹುಟ್ಟಿದ್ದಿನ, ಅದಕ್ಕೆ ಸ್ನಾನ ಮಾಡದೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಅದಕ್ಕೆ ಇನ್ನೂ ಊಟ ಮಾಡಿಲ್ಲ, ಬಂದ್ಮೇಲೆ ಮಾಡೋಣ ಅಂತ. ಓ, ಹುಟ್ಟಬ್ಬ ಇವತ್ತು ನಿಂದು? ಹೌದು ಅತ್ತೆ. ನಮ್ಗೆ ಹೇಳನೇ ಇಲ್ವಲ್ಲ? ಅಯ್ಯೋ ಅದೇನು ಹೇಳೋದು, ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಎಲ್ಲತ್ತೆ ದೇವಸ್ಥಾನ? ದೂರನಾ? ನಡ್ಕೊಂಡು ಹೋಗ್ಬೋದಾ? ನಡ್ಕೊಂಡು ಅಂದ್ರೆ ಒಂದು 2-3 ಕಿಲೋಮೀಟರ್ ಅದೇ, ನಡ್ಕೊಂಡು ಹೋಗ್ಬೋದು. ಅಂದರೆ ನೀನು ನಡ್ಕೋದ್ಯಾ? ನೀವು ಬನ್ನಿ ಅತ್ತೆ, ಹೋಗಿ ಪೂಜೆ ಮಾಡಿಸ್ಕೊಂಬರೋಣ. ಅಯ್ಯೋ ಮಗ ಯಾಕೋ ಕೈ ಬಿಡ್ತಾ ಇಲ್ಲ ಕಣವ, ಮಗಿಂತ ಬೇರೆ ಇರಬೇಕು. ಒಂದು ಕೆಲಸ ಮಾಡು, ಹೆಂಗಿದ್ರು ಸತೀಶ ಅವನೇ ಬೈಕ್ ಅದೆಲ್ಲ, ಒಂದ್ಗಳಿಗೆ ಬೈಕಲ್ಲಿ ಹೋಗಿ ಬಂದ್ಬಿಡಿಲ್ಲ ಅಂದ್ರೆ. ಅಯ್ಯೋ ಬೇಡ ಅತ್ತೆ, ಹೆಂಗೆ ಹೇಳಿ, ನಾನೇ ಹೋಗಿ ಬರ್ತೀನಿ. ಪರವಾಗಿಲ್ಲ, ನಿಧಾನ ಆದ್ರು ನಡ್ಕೊಂಡೆ ಹೋಗಿ ಬರ್ತೀನಂತೆ. ಏ ನಡ್ಕೊಂಡ್ಯಾಕೆ, 5 ನಿಮಿಷಕ್ಕೆ ಹೋಗಿ ಬರ್ಬೋದು ಬೈಕಲ್ಲಿ. ಬಿಸಿಲಲ್ಲಿ ನಡ್ಕೊಂಡೋದ್ಯಾ? ಇರೋ ಅವ್ನಿಗೆ ಹೇಳ್ತೀನಿ, ಬೈಕಲ್ಲಿ ಹಿಂಗೆ ಹೋಗಿ ಬಂದ್ರೆ ಆಯ್ತಾ, ಅವನು ಸ್ನಾನ ಮಾಡೋನಿಲ್ಲ, ಕರ್ಕೊ ಹೋಗಿ ಬರ್ತಾನೆ. ಪರವಾಗಿಲ್ಲ ಅತ್ತೆ, ನಾನು ಹೋಗಿ ಬರ್ತೀನಿ ಬಿಡಿ. ಸುಮ್ಮನಿರವ ನಡ್ಕೊಂಡೋದ್ಯಾ? ಬೈಕಲ್ಲಿ ಹೋಗಿ ಬೇಗ ಬರ್ದಾನೆಯಾ? ನಾನೇ ಬರುವೆ, ನಾನು ಇನ್ನೂ ನೀರು ಇಕ್ಕೊಂಡಿಲ್ಲ. ಮಗ ಬೇರೆ ಯಾಕೆ ಅಳ್ತದೆ, ಇನ್ನೂ ಬಾಣ್ತಿತ್ತ ಇರ್ಬೇಡವಾ? ಅದಕ್ಕೆ ಹೆಂಗೂ ಬೈಕ್ ಅದಲ್ಲ, ಅವನ ಜೊತೆ ಹೋಗಿ ಬಂದ್ಬಿಡು. ನಾನು ಹೇಳ್ತೀನಿ ಅವನಿಗೆ. ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ, ನಾನು ಆರಾಮಾಗಿ ನಡ್ಕೊಂಡು ಹೋಯ್ತೀನಿ ಬಿಡಿ, ಯಾವ ತೊಂದರೆನೂ ಇಲ್ಲ ಏನೂ ಇಲ್ಲ. ನೀನು ಸುಮ್ಮನಿರು. ಹಿಂಗೆ ಹೋಯ್ತಾ ಇದ್ಯಾ? ಹ್ಞೂ ಅತ್ತೆ, ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ದೇವಸ್ಥಾನಕ್ಕೂ ಹೋಗಿ ಬಂದರೆ ಮನ್ಸಿಗೊಂಥರ ಸಮಾಧಾನ, ಅದಕ್ಕೆ. ಸರಿ ಸರಿ, ಸೀರೆ ಉಟ್ಕೋ ಹೋಗವ. ಸೀರೆ? ಅಯ್ಯೋ ಅತ್ತೆ, ಬರೀ ಡ್ರೆಸ್ಗಳು ತಂದನಲ್ಲ ನಾನು, ಸೀರೆ ಯಾವೂ ತಂದಿಲ್ಲ. ಪರವಾಗಿಲ್ಲ ಬಿಡಿ, ಯಾವುದಾದ್ರೇನು. ಹೋಗು, ರೋಜಾಕಂತವು ಒಂದು ಚೆನ್ನಾಗಿರೋ ಸೀರೆ ಇಸ್ಕೊಂಡು ಉಟ್ಕೋಗು. ದೇವಸ್ಥಾನಕ್ಕೆ ಹೋಯ್ತದೆ, ಸೀರೆ ಉಟ್ಕೋಗವ ಲಕ್ಷಣವಾಗಿ. ಪರವಾಗಿಲ್ಲ ಅತ್ತೆ. ಏ ಏನು ಪರವಾಗಿಲ್ಲ ಹೋಗು, ಸೀರೆ ಉಟ್ಕೊಂಡು ಚೆನ್ನಾಗಿ ಕಾಣ್ತಿದ್ದಿ, ದೇವಸ್ಥಾನಕ್ಕಲ್ವಾ, ಸೀರೆ ಉಟ್ಕೋಗು ರೋಜಂತೆ ಇಸ್ಕೊಂಡು. ಹ್ಞೂ ಸರಿ ಅತ್ತೆ, ಆಯಿತು. ಸರಿ ಹೋಗಿ ರೆಡಿಯಾಗಿ ಹೋಗು, ನಾನು ಸತೀಸಂಗೆ ಹೇಳ್ತೀನಿ. ಹ್ಞೂ ಸರಿ ಅತ್ತೆ ಆಯಿತು. ಪಾಪ ಬಿಸಿಲಲ್ಲಿ ಯಾಕೆ ನಡ್ಕೋದಳು, ಸತೀಸಂಗೆ ಹೇಳದ, ಬೈಕಲ್ಲಿ ಒಂದು ಹೋಗಿ ಕರ್ಕೊ ಬರ್ತೇನೆ. ಸತೀಸ.
ಏನಮ್ಮ?
ಲೋ, ಅದು ಕವಿತಾ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಕರ್ಕೊಂಡು ಹೋಗಿದ್ ಬರೋಗು.
ಅಯ್ಯಾಕೆ? ಅಯ್ಯ ಹೋಗಮ್ಮ, ನಾನು ಆಯ್ಕಿಲ್ಲ.
ಲೋ ಹೋಗ್ಲ ಪಾಪ, ಅವಳು ಬರ್ತಾರೆ ಅಂತೆ, ದೇವಸ್ಥಾನಕ್ಕೆ ಹೋಗ್ಬೇಕಂತೆ.
ಅಯ್ಯೋ ಹೋಗಿ ಬರ್ಲಿ ಬಿಡು, ಏನು ಭಾರಿ ದೂರವಾ? ಇಲ್ಲೇ ತಾನೇ ದೇವಸ್ಥಾನ ಇರೋದು, ನಡ್ಕೊಂಡೋಗಿ ನಡ್ಕೊ ಬರ್ಬೋದು, ಹೋಗಿ ಬರಕ್ಕೆ ಹೇಳು.
ಏ ಬಿಸಿಲು ಪಾಪ, ಅದು ಎಷ್ಟೊತ್ತು ಕರ್ಕೊಂಡು ಹೋಗಿದ್ ಬರೋಲ್ಲ.
ಅಯ್ಯ ನನ್ಗೆ ಆಯ್ಕಿಲ್ಲ ಕೆಲಸ ಅದೇ, ನೀನೇ ಕರ್ಕೊಂಡೋಗು.
ನಾನು ಇಲ್ಲಿ ಮೊಗಿಂತವಿರ್ಬೇಡ್ವಾ? ಮಗ ಯಾಕೋ ಪಾಪ ಚೆಂಡ್ ಹಿಡಿದ್ಬಿಟ್ಟದೆ, ನೀನ್ ನೋಡ್ಕೊಂಡು ಮಗವ ಹೋಗಿ ಕರ್ಕೋಗಿದ್ ಬರೋಗು, ಏನಾಗ್ಬಿಟ್ಟದು?
ಅಯ್ಯ ಹೋಗಮ್ಮ, ಯಾರು ಹೋದರು?
ಹೋಗ್ಲಂಗ ಅನ್ಬೇಡ ಪಾಪ.
ನೀನು ಬೇರೆ ಕಣಮ್ಮ. ಅಯ್ಯ ಹೋಗ್ಬೇಕಂದ್ರೆ ಹೋಗಿ ಬರ್ತಾರೆ ಬಿಡು, ನೀನು ಯಾಕೆ ಹಿಂಗೆ ನನ್ನ ಕಾಟ ಕೊಡ್ತಿದ್ದಿ?
ಏನ್ ಕಾಟ, ನಿಮ್ಮ ಅತ್ತೆ ಮಗಳು ಕಲ ಅವಳು, ಪಾಪ ಅಪ್ಪವ ಯಾರು ಇಲ್ಲ.
ಅದಕ್ಕೆ ನಾನೇನು ಮಾಡನೆ?
ನೀನೇನು ಮಾಡ್ಬೇಡ, ನಾನು ಹೇಳ್ದಷ್ಟು ಕೇಳು. ಅವೆಣ್ಣ ದೇವಸ್ಥಾನ ಕರ್ಕೊಂಡೋಗಿ ಕರ್ಕೊಬರೋಗು, ಕರ್ಕೊಂಡೋಗಿ ಕರ್ಕೊಬರೋಕು ನಿನಗೆ ಕಷ್ಟವಾ? ಸುಮ್ಮನೆ ಓಲ, ಹೆಂಗು ನೀನು ಸ್ನಾನ ಮಾಡಿದ್ದಿ, ಹೋಗಿ ಪೂಜೆ ಮಾಡಿಸ್ಕೊಬರೋಗಿ.
ಏ ಬೈಕಲ್ಲಿ ಪೆಟ್ರೋಲ್ ಇಲ್ಲಕಂತ ಹೋಗು.
ನಾನು ದುಡ್ಡು ಕೊಟ್ಟನ ಹೋಗಿ ಹಾಕ್ಸ್ಕೊಳ್ವೆ.
ಏ
ಏನ್ಲವ ಆಗಿರ್ದಿ ಹೋಗು. ಏನು ಒತ್ಕೊ ಹೋಯ್ತಿದ್ದ ಅವಳನ್ನ? ಊಟ್ರ ಮೇಲೆ ಕೂರ್ಸ್ಕೊಂಡು ಹೋಗ್ಕೊಂಡ್ ಆಡ್ತೀಯಲ್ಲ, ಕರ್ಕೋಗಿದ್ ಬರೋಗು. ಅವಳು ಬರ್ತಡೆ ಬೇರೆ ಅಂತ ಇವತ್ತು. ಹಂಗೆಯಾ? 1 ಕೆಜಿ ಕೇಕ್ ಕೇಳ್ಬಿಡು, ಕಾಣ್ದಂಗೆ ತಾಕಬಾ.
ಹೋಗಮ್ಮ ಮಾವು. ಯಾಕಮ್ಮ ಬೆಲ್ಲವ ಸುಮ್ಮನೆ ಇರ್ದ ನೀನು? ಕೇಕ್ ಬೇರೆ ತರಬೇಕಾ?
ಹಲೋ ಓಲಾ ಸುಮ್ಮನೆ.
ನೀನು ತರಬೇಡ ಅಂತೆಲ್ಲ ನಾನು ಐಕಿಲ್ಲ ಅಂತ ಹೇಳ್ತಿರೋದು.
ಯಾಕೆ ತರಕ್ಕೂ ಕಷ್ಟವಾ, ಸುಮ್ಮನೆ ಹೋಗು. ಈಗ ಬೇಡ, ಹೇಳ್ಬಿಟ್ಟು ಹೋಗಿರು, ಆಮೇಲೆ ನಾನು ಎಲ್ಲಾಗಿ ಇಸ್ಕೊಬರೋದವಳು ಕಾಣ್ದಂಗೆ.
ಅದು ಏನೇನು ಮಾಡಿಯೋ.
ನಾವೇನೋ ಮಾಡ್ತೀವಂತ ಈಗ ಹೋಗಿ ಕರ್ಕೋಗಿ ಬರೋಗಳನ್ನ, ತಂಪತ್ತಲೆ ಬಿಸಿಲಾಗ್ಬಿಡ್ತದೆ.
ಅವಳೇ ಹೋಗಿ ಬಂದ್ರೆ ಆಯ್ಕಿಲ್ವಾ?
ಈ ಬಾಳ ಸತೀಶ ಅವಳಿಗೆ ಹೇಳ್ಬಿಟ್ಟಿನಿ ರೆಡಿಯಾಗು ಕರ್ಕೊಯ್ತಾನೆ ಅಂತ. ಎದ್ ಬಾ, ರೆಡಿ ಆಯ್ತವಳೆ.
ಹ್ಞೂ ಸರಿ ನಡಿ. ಮಮ್ಮ ಬೇರೆ ಸುಮ್ಮನಿರಕ್ಕಾಯ್ಕಿವ ಅದು ಇದು ಅಂತ. ಯಾವಳು ಬರ್ತಡೆ ಮಾಡ್ದವ್ರೇನು, ಕೇಕ್ ಬೇರೆ ತರಬೇಕಂತೆ. ಮಾಡಕ್ಕೆ ಕೆಲ್ಸ ಇಲ್ಲ ನಮ್ಮ ಅಮ್ಮಂಗೆ.
ಅಯ್ಯೋ ನನ್ನ ತಾಯಿ ಎಷ್ಟು ಚೆನ್ನಾಗಿ ಕಾಣ್ತೀಯೇ, ಚೆನ್ನಾಗಿ ಕಾಣ್ತಿದ್ದನತ್ತೆ, ಹುಸಿ ಚೆನ್ನಾಗಿ ಕಾಣ್ತಿದ್ಯವ್ವ, ಅನ್ಕಣ್ಣೆ ಬೀಳ್ತದ ನಿನಗೆ, ಅಷ್ಟು ಚೆನ್ನಾಗಿ ಕಾಣ್ತಿದಿ. ರೋಜಾ ಕನೆಯ ಸೀರೆ ಕೊಟ್ಟು ಇದನ್ನೇ ಉಟ್ಕೊಂಡಿತ್ತು, ಭಾರಿ ಚೆನ್ನಾಗಿ ಕಾಣ್ತಿದಿ ಕಣವ. ಹೋಗವ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರೋಗಿ. ಅಲ್ಲಿ ಕಾಯ್ತಾವ್ ನೋಡು ಸತೀಸ, ಬಂದ್ಮೇಲೆ ದೃಷ್ಟಿ ತೆಗಿಬೇಕು, ಅಷ್ಟು ಚೆನ್ನಾಗಿ ಕಾಣ್ತಿದಿ. ಹೋಗವ, ಹೋಗಿದ್ ಬರೋಗಿ. ಹ್ಞೂ ಸರಿ ಅತ್ತೆ, ಆಯ್ತು ಆಯ್ತು ಬವ್ವ, ಆಚೆಲ್ ನಿಂತಾನೆ ಅವನು. ಹ್ಞೂ ಆಗ ಇವತ್ತು ಕವಿತನ್ ಬರ್ತಡೆ ಅಲ್ವಾ, ಕೇಕ್ ಗೀಕ್ ಕುಯ್ಸದ ನಿಮ್ಗೆ ಹೇಳಿನ ಸತೀಸಂಗೆ ಎಲ್ಲಿ ಬಲೂನ್ ಗಿಲೂನ್ ಎಲ್ಲ ಕಟ್ತಾರಲ್ಲ ಹಂಗೆ ಮಾಡದ, ಹಂಗೆ ಮಾಡ್ನೆ ಚೆನ್ನಾಗಿರ್ತದೆ ಪಾಪ. ಬಲೂನ್ ಎಲ್ಲ ಬೇಕಲ್ಲವ, ಅದೇನು ಬೇಕು ಹೇಳು, ಅಂಗಡಿಲಿ ತಂದು ಕೊಡ್ತೀನಿ ಇಲ್ಲೇ ಅವೆಲ್ಲ. ಹ್ಞೂ ಮತ್ತೆ ಸರಿ ತರೋಗು, ನಾನು ಡೆಕೋರೇಷನ್ ಮಾಡ್ತೀನಿ. ಬಲೂನ್ಗಳು ತರೋಗು ಸಾಕು, ಒಂದು ಬಿಳಿ ಸ್ಕ್ರೀನ್ ಬಿಟ್ಬಿಟ್ಟು ಬಲೂನಲ್ಲಿ ಡೆಕೋರೇಷನ್ ಮಾಡದ. ಹ್ಞೂ ಹಂಗೆ ಮಾಡು, ಅವಳು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡದ. ಸರಿ ಕಣಮ್ಮ ಆಯಿತು ಮತ್ತೆ ತರೋಗು ಅಂಗಡಿಲಿ ಬಲೂನ್ ಗಿಲೂನ್ ಎಲ್ಲನೂ. ಸರಿ ತತ್ತೀನಿ, ನೀನು ಮಗ ಮನಸ್ಬಿಟ್ಟು ಅದೇನು ಮಾಡು. ಸರಿ ಮತ್ತೆ ತರೋಗು. ಪಾಪ ವೆಣ್ಗಿನ ಯಾರಿದ್ದರು, ಬರ್ತಡೆ ದಿನ ಬೇರೆ, ಸಂಜೆ ಏನಾರು ಅಡುಗೆ ಮಾಡ್ಕೊಳಕಾಯ್ತದೆ. ಈಗ ಕೇಕ್ ಕುಯ್ಸದ ಅಲ್ವಾ? ಹ್ಞೂ ಸರಿ ಬಿಡು, ಆಯಿತು ಹೋಗ್ತಾರೋಗು ಮತ್ತೆ. ಹ್ಞೂ ಸರಿ ತತ್ತೀನಿ ತಡಿ. ತಡಿಯಮ್ಮ, ಎಷ್ಟು ತರ್ಬೇಕು ಗೊತ್ತಾ? ಬನ್ನಿ, ನೀವೇಕೆ ದೇವಸ್ಥಾನ ಒಳಗಡೆನೆ ಬರಲಿಲ್ವಲ್ಲ? ಕುಂಕುಮನಾದ್ರೂ ತಗೊಬನ್ನಿ.
ಬೇಡ ಬೇಡ, ಎಲ್ಲ ಆಯ್ತಾ? ಮನೆಗೆ ಹೋಗೋದಾ?
ದೇವಸ್ಥಾನಕ್ಕೆ ಬಂದು ಹೊರಗಡೆನೆ ನಿಂತ್ಕೊಂಡಿದ್ದೀರಲ್ಲ, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿ. ದೇವಸ್ಥಾನಕ್ಕೆ ಬಂದು ಹಂಗೆ ಹೋಗ್ತಾರಾ? ಒಳಗಡೆ ಯಾಕೆ ಬರಲಿಲ್ಲ? ದೇವ್ರಂದ್ರೆ ನಂಬಿಕೆ ಇಲ್ವಾ?
ಹಂಗೇನಿಲ್ಲ, ನಿಂದೆಲ್ಲ ಆಯ್ತಾ? ಹೋಗೋಣ.
ಹೋಗೋಣ, ಹೋಗಿ ದೇವ್ರ ಕೈ ಮುಕ್ಕೊಂಡು ಕುಂಕುಮ ತಗೊಬನ್ನಿ, ಒಳ್ಳೇದಾಗತ್ತೆ.
ನನಗದೆಲ್ಲ ಏನು ಬೇಡ, ನಿಂದೆಲ್ಲ ಮುಗೀತು ತಾನೆ, ಬಾ ಹೋಗೋಣ.
ಏನು ನೀವು ದೇವಸ್ಥಾನಕ್ಕೆ ಬಂದು ಈ ರೀತಿ ಮಾತಾಡ್ತೀರಲ್ಲ?
ಅಯ್ಯೋ ನಾನು ಹೆಂಗಿದ್ರೆ ನಿನಗೇನು, ನೀನು ಬಂದಿದ್ದ ಕೆಲಸ ಆಯ್ತು ತಾನೆ.
ಹಂಗಲ್ಲ.
ಹಂಗೂ ಇಲ್ಲ ಹಿಂಗೂ ಅಲ್ಲ, ಇವಾಗ ಬರ್ತೀರೋ ನಾನು ಹೊರಡ್ಲೋ?
ಸರಿ, ಇಲ್ಲೇ ಕುಂಕುಮ ಇದೆ ತಗೊಳ್ಳಿ.
ನನಗೇನು ಬೇಡ, ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ನಾನು ಒಬ್ಬನೇ ಹೋಯ್ತೀನಿ ಅಷ್ಟೇ.
ಸರಿ ಸರಿ ನಡೀರಿ ಆಯಿತು.
ಅಯ್ಯೋ ಬೈಕಲ್ಲಿ ಪೆಟ್ರೋಲ್ ಇದೆಯೋ ಇಲ್ವೋ, ಒಂದು ನಿಮಿಷ ಇಲ್ಲೇ ಇರು, ಪೆಟ್ರೋಲ್ ಇಲ್ಲ ಅನ್ಸುತ್ತೆ, ಹಾಕ್ಸ್ಕೊಂಬರ್ತೀನಿ ಇಲ್ಲೇ ಪಕ್ಕದಲ್ಲಿ.
ಹಾಂ ಸರಿ ಆಯಿತು. ಯಪ್ಪ ಏನಿವರು ದೇವಸ್ಥಾನಕ್ಕೆ ಬಂದು ದೇವ್ರ ಕೈ ಮುಗಿದೆ ಹೋಗ್ತಾರಲ್ಲ. ಇವ್ರು ಯಾವಾಗಲೂ ಹಿಂಗೇನಾ ಏನೋಪ್ಪ.
ಸರಿ ಬಾಯ್ತು, ಹೊರಡೋಣ.
ಹಾಂ ನಡೀರಿ.
ಅತ್ತೆ, ಏನಿದೆಲ್ಲ? ನಿನ್ಗೋಸ್ಕರನೇ ಕಣವ, ರೋಜಕ್ಕ ನಾನಿಬ್ರು ಸೇರಿ ಮಾಡಿವಿ. ನಿನ್ ಬರ್ತಡೆ ಅಲ್ವಾ ಇವತ್ತು, ಅದಕ್ಕೆ. ಬಾ ಬಾ, ಕೇಕ್ ಕಟ್ ಮಾಡು. ಯಾಕತ್ತೆ ಈ ಅನಾಥೆ ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿ ಯಾಕವತ್ತಿ? ಹುಟ್ಟಹಬ್ಬದ ದಿನ ಹತ್ತಾರ ನಿಮ್ಮ ಪ್ರೀತಿ ನೋಡಿ ಖುಷಿಗೆ ಕಣ್ಣೀರು ಬರ್ತಿದೆ ಅತ್ತೆ. ಅಲ್ಬೇಡ, ಹುಟ್ಟಹಬ್ಬದ ದಿನ ಅಳ್ಬಾರ್ದು. ಬಾ ಬಾ, ಕೇಕ್ ಕಟ್ ಮಾಡು. ನಿಂಗೋಸ್ಕರ ಇಷ್ಟೆಲ್ಲ ಮಾಡಿವಿ, ನೀನು ಖುಷಿ ಪಡೋದು ಬಿಟ್ಬಿಟ್ಟು ಅಳ್ತಾ ಇದೆಯಲ್ಲವಾ? ಇಲ್ಲ ಅತ್ತೆ, ಅದು ಖುಷಿಗೆ ಆನಂದ ಬಾಷ್ಪ. ತುಂಬ thanks.
ಅಯ್ಯೋ, ಇದು ಬೇರೆ. ನಮ್ಮಮ್ಮ ಯಾಕೆ ಹಿಂಗೆ ಆಡೋದು ಇವಳು ಕಂಡ್ರೆ?
ಬಾವಾ ಬಾ, ಕೇಕ್ ಕಟ್ ಮಾಡು. ಖುಷಿ ಆಯ್ತವ? ಹ್ಞೂ ಅತ್ತೆ, ತುಂಬ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಹಿಂಗೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬ thanks ಅತ್ತೆ. ಸರಿ, ಕೇಕ್ ಕಟ್ ಮಾಡು. ಅಕ್ಕ, ಪಾಪು ಎಲ್ಲಿ? ಮಲ್ಗದೆ ಕಣವ, ಕಟ್ ಮಾಡು. ಸರಿ ಆಯಿತು. ಲೋ ಸತೀಶ, ಫೋಟೋ ತಕಲ್ಲ ಫೋನಲ್ಲಿ.
ಅದು ಬೇರೆಯಾ?
ತೆಗಿ ತೆಗಿ. Happy birthday to you. ಬಲ, ಕೇಕ್ ತಿನ್ಸು. ಎಲ್ಗೋಯ್ತದಿ?
ಬಂದೆ ಬಂದೆ.
ತುಂಬ ತುಂಬ thanks ಅತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಅಪ್ಪ ಅಮ್ಮ ಇದ್ರು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತಿದ್ರೋ ಇಲ್ವೋ, ನೀವು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಇದೆಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆಯಿತು. ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀರಾ, ತುಂಬಾ thanks ಅತ್ತೆ. ಆದರೂ ಇದೆಲ್ಲ ಯಾಕೆ ಮಾಡೋಕೆ ಹೋದ್ರಿ? ಬುಡವ, ನೀನು ಹುಟ್ಟಹಬ್ಬ ಅಲ್ವಾ, ಅದಕ್ಕೆ ನಿಂಗೆ ಖುಷಿ ಆದರೆ ಸಾಕು. ಖುಷಿ ಆಯಿತು ತಾನೇ? ತುಂಬ ತುಂಬ ಖುಷಿ ಆಯಿತು ಅತ್ತೆ. ನೀನು ಮೊದಲೇ ಹೇಳಿದಿದ್ರೆ ಏನಾದರೂ ತಗೊಡ್ತಿದ್ದೆ ನಿಂಗೆ. ಇವತ್ತು ಹೇಳ್ದಲ್ಲ. ಅಯ್ಯೋ ಅತ್ತೆ, ಇದೇ ನೀವು ಮಾಡಿ ತುಂಬ ಆಯಿತು. ಇನ್ನೂ ಏನು ತಗೊಡ್ತೀರಾ? ಇದೇ ಸಾಕು. ಇದೇ ತುಂಬ ಖುಷಿ ಆಯಿತು. ಹೋಗವ, ಕೇಕ್ ತಿನ್ಸು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.